ಎಲ್ಲ ಬೇರೆ ಬೇರೆ ದೇಶಗಳಲ್ಲಿ ಕಾನೂನು ಲಾಗು ಆಗ್ತದೆ. ಇವತ್ತು ಅದೇ ರೀತಿಯಾದಂಥ ಕಾನೂನು ಜನರಿಗೆ, ವಿಶೇಷವಾಗಿ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ತರಬೇಕಂತ ಹೇಳಿ ಇವತ್ತು ಬಿಲ್ಲನ್ನು ಮಂಡನೆ ಮಾಡಿದ್ದೀವಿ. ಇವತ್ತು ಈ ಗಿಗ್ ಎಕಾನಮಿನಲ್ಲಿ ವಿಶೇಷವಾಗಿ ಎಕ್ಸ್ಪೋಸ್ ಆಗಿರ್ತಕ್ಕಂಥದ್ದು ಟೂ ವೀಲರ್ಸ್ನವರು, three wheelers especially, four wheelers ಇದ್ದಾರೆ, ಸಿಕ್ಸ್ ವೀಲರ್ಸ್ ಇದ್ದಾರೆ, ಎಲ್ಲ ಥರದ ಜನರಿದ್ದರೆ ವಿಶೇಷವಾಗಿ ಈ ಟೂ ವೀಲರ್ಸು ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರು ಎಕ್ಸ್ಪೋಸ್ ಆಗಿರ್ತಾರೆ ಈ ವ್ಯವಸ್ಥೆಯಲ್ಲಿ. ಯಾಕಂದ್ರೆ ಇವರು ನೇರವಾಗಿ ಪೊಲ್ಯೂಷನಿಗೆ, ಈ ನಾಯ್ಸ್ ಪೊಲ್ಯೂಷನಿಗೆ ನೇರವಾಗಿ ಅಟ್ರಾಕ್ಟ್ ಆಗ್ತಕ್ಕಂಥವ್ರು ಈ ಟೂ ವೀಲರ್ಸು, ತ್ರೀ ವೀಲರ್ಸು, ಅದ್ರ ಜೊತೆಗೆ ಫೋರ್ ವೀಲರ್ಸ್ ಕೂಡ ಇದ್ದಾರೆ ಸಭಾಧ್ಯಕ್ಷರೇ. ಆದರೆ ಇದರಲ್ಲಿ ನಾವು ಯಾಕೆ ಇದನ್ನ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೀವಿ ಅಂತಂದ್ರೆ, ಸುಮ್ಮನೆ ಉದಾಹರಣೆಗೆ ಈ ರೆಂಟಿಂಗ್ ಆಫ್ ಅವರ್ಸ್ ಅಂತ ಇರ್ತೀವಿ ಲೈಫ್ನ. ನಾನು ಬಹಳ ಸಲ ಈ ಗಿಗ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೆ ನಾನು ಮೀಟ್ ಆಗಿದ್ದೇನೆ. To earn eighteen hundred rupees Suresh ಸಾಹೇಬ್ರೆ, to earn eighteen hundred rupees he has to work for sixteen hours. ಆ ವ್ಯವಸ್ಥೆಯಲ್ಲಿ ಇದೀವಿ ನಾವು ಅವತ್ತು. ಒಂದು ಟ್ರಾಫಿಕ್ ಇದೆ, ಅವನು ದಿನಕ್ಕೆ ಗಿಗ್ ಗಿಗ್ ಅಂದ್ರೆ ಒಂದು ವರ್ಕ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇಪ್ಪತ್ತೈದು ಗಿಗ್ ಕೆಲಸ ಸಿಗ್ಬೋದು, ಮೂವತ್ತು ಸಿಗ್ಬೋದು. ಈ ಟ್ರಾಫಿಕ್ನಲ್ಲಿ ಇವತ್ತು ಇಡೀ ನಮ್ಮ ಬೆಂಗಳೂರಿನ ವ್ಯವಸ್ಥೆಯನ್ನು ತಗೊಂಡು ನೋಡ್ತಾ ಇದ್ರೆ, to earn round about sixteen to eighteen hundred rupees he has to really work about sixteen hours ಕೆಲಸ ಮಾಡ್ಬೇಕು. ಆ ವ್ಯವಸ್ಥೆಯಲ್ಲಿ ಇವತ್ತು ನಾವಿದ್ದೀವಿ. ಅದಕ್ಕಾಗಿ ಈ ಬಿಲ್ ಅವ್ರ ಪರವಾಗಿ ಯಾಕೆ ತರ್ತಾ ಇದೀವಿ ಅಂತ ಹೇಳಲಿಕ್ಕೆ ನಿಮಗೆ ಬಯಸ್ತಾ ಇದ್ದೀನಿ. Permissible limit of C O two, ಏನು ಕಾರ್ಬನ್ ಡೈಆಕ್ಸೈಡ್ ನಾವು ಹೇಳ್ತೀವಿ, ಪರ್ಮಿಸಬಲ್ ಲಿಮಿಟ್ ಇರ್ತಕ್ಕಂಥದ್ದು ಸುಮಾರು ಮೂರು ಪಾಯಿಂಟ್ ಐದು ಲೀಟರ್ ತಗೋಬೇಕಂತ ಇರ್ತಕ್ಕಂಥದ್ದು ಪರ್ಮಿಸಬಲ್ ಲಿಮಿಟ್. ಆದರೆ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಸುಮಾರು ನಲವತ್ತು ನಲವತ್ತೈದು ಲೀಟರ್ಗೆ ಕನ್ಸ್ಯೂಮ್ ಮಾಡ್ತಕ್ಕಂಥ ಒಂದು ಅಂದಾಜು ಇರ್ತಕ್ಕಂಥ ಒಂದು ನನಗಿರ್ತಕ್ಕಂಥ ಮಾಹಿತಿ ಇದೆ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಡೇಂಜರ್ ಆಗಿರ್ತಕ್ಕಂಥದ್ದು, ಅವ್ನು ನೇರವಾಗಿ ಸೈಲೆನ್ಸರ್ಗಳ ಹತ್ರ ಏನು ಹೋಗ್ತಾನೆ, he consumes lot of carbon monoxide. ಆಮೇಲೆ ಈ ಕಾರ್ಬನ್ ಡೈಆಕ್ಸೈಡ್ಲಿಂದ ಅವನಿಗೆ ಬಹಳ ಬಹಳ ತೊಂದರೆ ಬರ್ತಕ್ಕಂಥದ್ದು ವ್ಯವಸ್ಥೆ ನಾವು ಕಾಣ್ತಾ ಇದೀವಿ, ಮುಂದೆ ಕೂಡ ಇದೆ. ಒಂದು ನಿಮಗೆ ಉದಾಹರಣೆಗೆ ಒಂದು ರಿಪೋರ್ಟ್ನ ಓದ್ಲಿಕ್ಕೆ ಇಚ್ಛೆ ಬಯಸ್ತೀನಿ. Number of cigarette as per A Q I, ಅಂದ್ರೆ ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ನಾವೇನ್ ಹೇಳ್ತೀವಿ, ಅದೇನ್ ಕ್ಯಾಲ್ಕುಲೇಟ್ ಮಾಡ್ತಾರೆ ಸಭಾಧ್ಯಕ್ಷರೇ, P M two point five in air particulate particulate matter ಅಂತ ಏನ್ ಹೇಳ್ತೀವಿ, ಅದು ಟೂ ಪಾಯಿಂಟ್ ಫೈವ್ ಒಂದು ಸಬ್ಸ್ಟೆನ್ಸ್ ಇದ್ರೆ ಇಪ್ಪತ್ತೆರಡು microgram per meter cube is consider to be one cigarette. Twenty two micrograms per meter cube is consider to be one cigarette. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಇವತ್ತಿನ ಒಂದು ಎರಡು ಸಾವಿರ ಹದಿನೆಂಟನೆಯ ಹಿಂದೂನಲ್ಲಿ ಬಂದಿರತಕ್ಕಂಥ ಪತ್ರಿಕೆಯಲ್ಲಿ P M two point five levels ಇರ್ತಕ್ಕಂಥದ್ದು ಸುಮಾರು ಇನ್ನೂರು ಮೈಕ್ರೋಗ್ರಾಮ್ ಇದೆ ಅಂತ ಅರ್ಥ. ಅಂದ್ರೆ ಇವತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯ ನಾವು ಒಂದು ಅನಾಲಿಸಿಸ್ ತಗೊಂಡ್ರು ಕೂಡ ಇವತ್ತೊಬ್ಬ ಬೇರ್ ಮಿನಿಮಮ್ ಒಬ್ಬ ಯಾವ ಈ ಆಟೋ ರಿಕ್ಷಾ ಡ್ರೈವರ್ಗಳು, ಯಾರು ಗಿಗ್ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ, ದಿನಕ್ಕೆ ಕನಿಷ್ಠ ಹತ್ತು ಸಿಗರೆಟ್ ಸೇತಾರೆ ಅಂತ ಅರ್ಥ. ಈ ಒಂದು if is not smoking himself but is consuming ten cigarettes, ಅಂದ್ರೆ ಹತ್ತು ಸಿಗರೆಟ್ ದಿನಕ್ಕೆ ಒಂದು ವರ್ಷಕ್ಕೆ ಕೆಲಸ ಮಾಡಿದ್ರೆ ಅವನು ಕನಿಷ್ಠ ಪಕ್ಷ ಮೂವತ್ತಾರು ಸಿಗರೆಟ್ ಸೇತಾನ ಅಧ್ಯಕ್ಷ.
ಇಪ್ಪತ್ತು ವರ್ಷಕ್ಕೆ ಮಾಡಿದ್ರೆ ಸುಮಾರು ಎಪ್ಪತ್ತೈದು ಲಕ್ಷ ಎಪ್- ಎಪ್ಪತ್ತೈದು ಸಾವಿರ ಸಿಗರೆಟ್ ಸೇರ್ತಕ್ಕಂಥವ್ರು. ಅಂದ್ರೆ ಯಾಕೆ ಇದು ಹೇಳ್ತಾ ಇದೆ ಅಂತಂದ್ರೆ, if a person who is working for twenty years in this industry, ಅವನು ಫ್ಯೂಚರಿಸ್ಟಿಕ್ ಅವ್ನ ಲೈಫ್ ಹತ್ತು ಇಪ್ಪತ್ತು ವರ್ಷ ಅವನು ಅಡಿವಾಗಿಡ್ತಾನೆ, ಮುಂದೆ ಬಹಳ ತೊಂದರೆಗೆ ಅನ್ ಅನಾನುಕೂಲಕ್ಕೆ ಬರ್ತಾನೆ ನಮ್ಮ ಉದ್ದೇಶಕ್ಕೆ ಈ ಬಿಲ್ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. And to satis to justify this, there is a study, C S T P study ಅಂತ ಹೇಳ್ತೀವಿ ಸಭಾಧ್ಯಕ್ಷರೇ, Centre for Study of Science and Technology. ಈ ಪಾಲಿಸಿ, ಆ rubber dust, rubber burning tyre ಇವೆಲ್ಲ ನೋಡ್ತಾ ಹೋದ್ರೆ ಅವನಿಗೆ ಬಹಳ ಹಾನಿ ಆಗುತ್ತೆ ಎಂಬ ಉದ್ದೇಶದಿಂದ ಅವರಿಗೆ ಇವರಿಗೆಲ್ಲರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕೊಡ್ಬೇಕನ್ನೋದಕ್ಕೆ ಈ ಬಿಲ್ ಅಂತ ತಂದಿರತಕ್ಕಂಥದ್ದು. ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಕರ್ನಾಟಕ ಇನ್ಶೂರೆನ್ಸ್ ಸ್ಕೀಮ್ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು. ಇಪ್ಪತ್ತು ಮೂರು ಇಪ್ಪತ್ನಾಲ್ಕನೇ ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು, ನಮ್ಮ ಸರ್ಕಾರ ಎರಡು ಲಕ್ಷವರೆಗೆ ಆಕ್ಸಿಡೆಂಟ್ ಬೆನಿಫಿಟು, ಎರಡು ಲಕ್ಷವರೆಗೆ ನಾವು ಅವ್ರ ಇನ್ಶೂರೆನ್ಸ್ ಸ್ಕೀಮ್ ಅನ್ನು ಕೊಟ್ಟಿದ್ದೇವೆ. ಇಲ್ಲಿವರೆಗೆ ಸುಮಾರು ಹತ್ತು ಸಾವಿರದ ಐದುನೂರ ಅರವತ್ತು ಜನ ಗಿಗ್ ವರ್ಕರ್ ಇದರಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ನಮ್ಮ ವಿಶೇಷವಾಗಿ gig worker gig worker ordinance ಕೂಡ ತಂದ್ವಿ. ಬಿಫೋರ್ ಪಾಸಿಂಗ್ ಅನ್ ಆರ್ಡಿನೆನ್ಸ್ ನಾವು ಇದು ಮೂವತ್ತೆರಡು ಬೇರೆ ಬೇರೆ ಸಂದರ್ಭದಲ್ಲಿ ಮೀಟಿಂಗ್ಗಳನ್ನ ಮಾಡಿ, ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವ್ರ ಜೊತೆಗೆ ಸಂಪೂರ್ಣವಾಗಿ ಅವ್ರ ಜೊತೆ ಮೀಟಿಂಗ್ ಅನ್ನ ಮಾಡಿ, ಅದ್ರ ಜೊತೆಗೆ ಎರಡು ಇಲಾಖೆಗಳು, I T B T ಇಲಾಖೆ ಇರ್ಬೋದು, ಇಂಡಸ್ಟ್ರಿಯ ಇಲಾಖೆಗಳು, ಅವ್ರ ಸೆಕ್ರೆಟರಿ, ವಿಶೇಷವಾಗಿ ಎರಡು ಮಂತ್ರಿಗಳ ಜೊತೆ ನಾವು ಚರ್ಚೆಯನ್ನು ಮಾಡಿ ಈ ಬಿಲ್ಲನ್ನ ಇಲ್ಲಿ ಮಟ್ಟಿಗೆ ತಂದಿದ್ದೀವಿ ಸಭಾಧ್ಯಕ್ಷರೇ. The cabinet had approved the ordinance proposal on eleven four twenty twenty five. Subsequently, I would like to thank His Excellency Governor of Karnataka. ಅವರು ನಮಗೆ ಆರ್ಡಿನೆನ್ಸ್ ಮುಖಾಂತರ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದಿಗೆ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇವತ್ತು ಕರ್ನಾಟಕ Platform Based Gig Workers Bill ಏನಿದೆ, ಈ ವೆಲ್ಫೇರ್ ರೂಲ್ಸ್ನ ಈಗ ನಾವು ಮಾಡ್ತಾ ಇದ್ದೀವಿ. It's already on ಪ್ರಾಸೆಸ್ನಲ್ಲಿದೆ. ಹೈಲೈಟ್ಸ್ ಇದ್ರದ್ದು ಏನು ಉದ್ದೇಶ ಈ ಬಿಲ್ಲಿನ ಹೈಲೈಟ್ಸ್ ಅಂತಂದ್ರೆ ಸಭಾಧ್ಯಕ್ಷರೇ, ಇದು to provide dispute resolution mechanism, ಅಂದ್ರೆ ಏನೇ ಡಿಸ್ಪ್ಯೂಟ್ ಬಂದ್ರೆ ಒಂದು ರೆಸೊಲ್ಯೂಷನ್ ಮೆಕ್ಯಾನಿಸಮ್ ಆಗ್ಬೇಕನ್ನತಕ್ಕಂಥದ್ದು ಗಿಗ್ ವರ್ಕರ್ಸ್ ಪರವಾಗಿ. ಒಂದು ಗಿಗ್ ವರ್ಕರ್ಸ್ ವೆಲ್ಫೇರ್ ಬೋರ್ಡ್ ಪ್ರಾರಂಭ ಮಾಡಬೇಕು. ಕ್ರಿಯೇಟ್ ಎ ವೆಲ್ಫೇರ್ ಫಂಡ್, ಅಂದ್ರೆ ಅವರಿಗಾಗಿ ಒಂದು ವೆಲ್ಫೇರ್ ಫಂಡ್ ಪ್ರಾರಂಭ ಮಾಡಬೇಕು. ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ ಯಾರಿದ್ದಾರೆ, ಅಗ್ರಿಗೇಟರ್ಸ್ ನಲ್ಲಿ ಯಾರು ಕೆಲಸ ಮಾಡ್ತಾ ಇದಾರೆ, ಅವರಿಗಾಗಿ ಈ ಒಂದು ಬಿಲ್ ತರಬೇಕು. ಆಮೇಲೆ ಪ್ಲಾಟ್ಫಾರ್ಮ್ ಬೇಸ್ಡ್ ಗಿಗ್ ವರ್ಕರ್ಸ್ಗೆ ರಿಜಿಸ್ಟರ್ ಆಗಬೇಕು ಬೋರ್ಡ್ನಲ್ಲಿ. ಅದ್ರ ಜೊತೆಗೆ ರಿಜಿಸ್ಟ್ರೇಷನ್ ಆಫ್ ಅಗ್ರಿಗೇಟರ್ಸ್ ಕೂಡ ಈ ಪ್ಲಾಟ್ಫಾರ್ಮ್ನಲ್ಲಿ ನಮ್ಮ ಬೋರ್ಡ್ನಲ್ಲಿ ರಿಜಿಸ್ಟರ್ ಆಗಬೇಕು. ಆಮೇಲೆ ಇನ್ಕಮ್ ಸೆಕ್ಯೂರಿಟಿ, ಆಮೇಲೆ ರೀಸನಬಲ್ ವರ್ಕಿಂಗ್ ಕಂಡೀಷನ್ಸ್ನ ಪ್ರೊವೈಡ್ ಮಾಡಲಿಕ್ಕೆ ಈ ಮೂಲಭೂತ ಆದಂತ ಈ ಒಂದು ಅಂಶಗಳನ್ನ ನಾವು ಈ ಬಿಲ್ ತಂದಿದ್ದೇವೆ. ಆಮೇಲೆ ಬಹಳಷ್ಟು ಜನರಿಗೆ ಒಂದಿತ್ತು, ಇಲ್ಲ ಇಂಡಸ್ಟ್ರೀಸರಿಗೆ ಅನಾನುಕೂಲ ಆಗುತ್ತೆ ಅಂತ ಹೇಳಿ ಆ, ಬಹಳ ಚರ್ಚೆನೂ ಆಯಿತು. ಆದರೆ ಸಭಾಧ್ಯಕ್ಷರು, ಈ ಬಿಲ್ಗಳಲ್ಲಿ ವಿಶೇಷವಾಗಿ ಏನು ಈ ಬಿಲ್ ಇದೆ. ಇದ್ರ about it provides establishment for gig workers welfare board comprising of fifteen members ಇದೆ. ಅದ್ರ ಜೊತೆಗೆ ನಾಲ್ಕು representative from the gig workers of their unions ತರ್ಕೊಳ್ತಾ ಇದೀವಿ. Representative from the aggregators platform, Suresh ಅವರೇ, ಸುರೇಶ್ ಕುಮಾರ್ ಸಾಹೇಬ್ರೆ, ಅವರು representation of aggregators from platform ಕೂಡ ಅವರು ಕೂಡ ಇರ್ತಾರೆ. Two representative from civil society ತರ್ತಾ ಇದೀವಿ and will have a technical expert committee also. ಆಮೇಲೆ ಎಕ್ಸ್ ಆಫೀಸರ್ ಮೆಂಬರ್ಸ್ ಕೂಡ ಕಾಂಪ್ರಮೈಸಿಂಗ್ ಆಫೀಸರ್ಸ್ ಇರ್ತಾರೆ. ಆಮೇಲೆ ಫಂಕ್ಷನಿಂಗ್ ಆಫ್ the board ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. The board will implement monitoring general and specific social security ಇರ್ಬೋದು, ಎನ್ಶೂರಿಂಗ್ ರಿಜಿಸ್ಟ್ರೇಷನ್ಸ್ ಇರ್ಬೋದು, ರಿಜಿಸ್ಟ್ರೇಷನ್ ಆಫ್ ಅಗ್ರಿಗೇಟರ್ಸ್ ಇರ್ಬೋದು. ಬಿಲ್ಲು ಟೂ ಲೆವೆಲ್ ಅಲ್ಲಿ ಗ್ರಿವೆನ್ಸಸ್ ರಿಹರ್ಸಲ್ ಅಡ್ರೆಸಲ್ ಮೆಕ್ಯಾನಿಸಮ್ ಇದೆ. ಅಗೇನೆಸ್ಟ್ ಪ್ಲಾಸ್ಟ್ ಅಗೇನೆಸ್ಟ್ ಪ್ಲಾಟ್ಫಾರ್ಮ್ ಕೂಡ ಇದೆ ಸಭಾಧ್ಯಕ್ಷರು. ಅಗೇನೆಸ್ಟ್ ಕೂಡ ಬೋರ್ಡ್ ಕೂಡ ಅವರಿಗೆ ಒಂದು ರಿಅಡ್ರೆಸಲ್ ಮೆಕ್ಯಾನಿಸಮ್ ನ ಮಾಡಿಕೊಟ್ಟಿದ್ದೀವಿ. ಅದ್ರ ಮೀರಿ ಅದ್ರ ಮೀರಿ ಕೂಡ ಅಪಲೇಟ್ ಅಪಲೇಟ್ ಅಥಾರಿಟಿಗೆ ಮೆಕ್ಯಾನಿಸಮ್ ಕೂಡ ಕೊಟ್ಟಿದ್ದೀವಿ. The bill provides overall obligation to enter in any fair contracts between aggregators and gig workers. ಮೊದಲು ಏನಿರ್ತಿತ್ತು ಡಾಕ್ಟ್ರೆ, ಈ ಗಿಗ್ ವರ್ಕರ್ಸ್ಗಳಿಗೆ ಯಾವುದೇ ರೀತಿಯಾದಂಥ ಬೈ ಚಾನ್ಸ್ ಸ್ವಲ್ಪ ಏನಾದ್ರು ವ್ಯತ್ಯಾಸ ಬಂದ್ರೆ ಈ ಪ್ಲಾಟ್ಫಾರ್ಮ್ನವರು overnight they used to throw him out. So there was no security for him. So ಅದಕ್ಕೆ ಸ್ವಲ್ಪ ಅವ್ರ ಜೊತೆ ಚರ್ಚೆ ಮಾಡಿಬಿಟ್ಟು ಅವನಿಗೆ ನೀವು ಕೆಲಸದಿಂದ ತೆಗಿಬೇಕಂದ್ರೆ ಒಂದು ಮೆಕ್ಯಾನಿಸಮ್ ತರಬೇಕನ್ನೋದಕ್ಕೆ ಒಂದು ಅವ್ರ ಜೊತೆ ಒ- ಒಪ್ಪಂದಗಳನ್ನ ಮಾಡಿ. It was not only one sided because we had more than thirty two such meetings. ಅವ್ರ ಜೊತೆಗೆ ಕೂತ್ಕೊಂಡು, ಯಾಕಂದ್ರೆ this is ಇದು ಮೆಕ್ಯಾನಿಸಮ್ ಆಫ್ this bill ಬಂದಿರತಕ್ಕಂಥದ್ದು ಹೊಸದಾಗಿರೋದ್ರಿಂದ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಆ, ಈ ಬಿಲ್ ಅನ್ನು ತಂದಾಗ ಅವ್ರು ಒಪ್ಕೊಂಡಿದ್ದಾರೆ. The bill also provides the transparency for automated monitoring and decision making. ಈಗೇನು ಎವ್ರಿ ಗಿಗ್ ವರ್ಕ್ ಆಗುತ್ತೆ ಡಾಕ್ಟ್ರೆ, ಅವ್ನು ಎಷ್ಟು ದುಡ್ಡು ಅವನಿಗೆ ಕಲೆಕ್ಟ್ ಆಗ್ತಕ್ಕಂಥದ್ದು ಆ ವ್ಯವಸ್ಥೆನ ಬೋರ್ಡಿಗೆ ಬರಬೇಕು. This is still ongoing process ಇದೆ. ಯಾಕಂದ್ರೆ ಈ ಈ ನಾವೇನು ಮೆಕ್ಯಾನಿಸಮ್ ಆಫ್ ಈ ಮಾನಿಟರಿಂಗ್ ಆಫ್ this payment ಇದೆ, ನಾವು ಒಂದು ಸಾಫ್ಟ್ವೇರ್ ಕ್ರಿಯೇಟ್ ಮಾಡಬೇಕಾಗತ್ತೆ ನಮ್ಮ ಇಲಾಖೆ. ಸೊ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು. ಅದನ್ನ ಅವ್ರ ಎಕ್ಸ್ಪರ್ಟೀಸ್ನೇ ತಗೊಂಡು ನಾವು ಮುಂದೆ ಬರ್ತಾ ಇದ್ದ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಸೊ ಈ ಥರದ್ದೆಲ್ಲ ಈ ಪ್ರಾವಿಷನ್ಸು ಈ ಬಿಲ್ ಬಿಲ್ಲಲ್ಲಿದೆ. ಆಮೇಲೆ ಈ ವೆಲ್ಫೇರ್ ಫೀ ಏನಿದೆ ಸಭಾಧ್ಯಕ್ಷರೇ, ಈ ಒನ್ ಟು ಫೈವ್ ಪರ್ಸೆಂಟ್ ವರೆಗೆ ನಾವು ವೆಲ್ಫೇರ್ ಫೀಯನ್ನು ಕಲೆಕ್ಟ್ ಮಾಡ್ತೀವಿ. ಇದು ಎಲ್ಲರಿಗೆ ಸಮವಾಗಿ ಲಾಗು ಮಾಡಕ್ ಬರೋದಿಲ್ಲ. ಯಾಕಂದ್ರೆ ಸ್ವಿಗ್ಗಿ ಝೊಮ್ಯಾಟೊ ಅವ್ರ ಬಿಸ್ನೆಸ್ ಬೇರೆ ಇದ್ರೆ, ಇ ಕಾಮರ್ಸ್ನವ್ರು ಬೇರೆ ಇದೆ, ಅದ್ರ ಜೊತೆಗೆ ಅರ್ಬನ್ ಕ್ಲಾಪ್ನವ್ರು ಬೇರೆ ಇದೆ, because they provide service also. So ridership ಬೇರೆ ಇದೆ, ಇ ಕಾಮರ್ಸ್ನವ್ರು ಬೇರೆ ಇದೆ, ಅರ್ಬನ್ ಕ್ಲಾಪ್ನವ್ರು ಬೇರೆ ಇದೆ. ಬೇರೆ ಬೇರೆ ರೀತಿಯಾದಂಥ ಬಿಸ್ನೆಸ್ ಇಂದ ಮುಂದೆ ಬರ್ತಕ್ಕ ದಿನಗಳು ಬಡದ್ರಿಂದ ಸೊ ಈ ಕ್ಯಾಪ್ ಅಂತಕ್ಕಂಥದ್ದು ಒನ್ ಟು ಫೈವ್ ಪರ್ಸೆಂಟ್ ಇರ್ತಕ್ಕಂಥದ್ದು ಎಲ್ಲರಿಗೂ ಸಮವಾಗಿ ಹಾಕಲ್ಲ. ನಾವು ಮುಂದೆ ಬರ್ತಕ್ಕಂಥ ಏನು ರೂಲ್ಸ್ ಮಾಡ್ತಾ ಇದ್ದೀವಿ ಈ ಬೋರ್ಡ್ನಲ್ಲಿ, definitely will have lot of technical people. ಆ ಟೆಕ್ನಿಕಲ್ ಪೀಪಲ್ ಕುತ್ಕೊಂಡು ಬೋರ್ಡ್ನಲ್ಲಿ ಮುಂದೆ ಯಾರಿಗೆ ಯಾವ ರೀತಿಯಾಗಿ ಸಮರ್ಪಕವಾಗಿ ಅವರಿಗೆ ಬಿಲ್ಗಳನ್ನ ಯಾವ ರೀತಿಯಾಗಿ ಈ ಕಲೆಕ್ಟ್ನ ಮಾಡಬೇಕು, ದುಡ್ಡನ್ನ ಕಲೆಕ್ಟ್ ಮಾಡ್ಬೇಕನ್ನತಕ್ಕಂಥದ್ದನ್ನ ನಾವು ಆ, ಮುಂದೆ ಮಾಡ್ತಾ ಇದ್ದೀವಿ. ಆದರೆ ಸುರೇಶ್ ಕುಮಾರ್ ಸಾಹೇಬ್ರು, ಇದರಲ್ಲಿ ನಾವು we are not getting into any industry Industrial Dispute Act ಇಲ್ಲ. We are kept away all from this. The Minimum Wages Act ಇದರಲ್ಲಿ ಬರ್ತಾ ಇಲ್ಲ. The Industrial Employment Standing Orders ಇದರಲ್ಲಿ ಇಲ್ಲ. ಆಮೇಲೆ the Payment of Bonus Act ಕೂಡ ಇದರಲ್ಲಿ ಬರಲ್ಲ. ಸೊ ಒಟ್ಟಾರೆ ಇದರಲ್ಲಿ ಯಾವುದೇ ನಮ್ಮ ಇಲಾಖೆಯವರು, ಲೇಬರ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ಸ್ ಆಗಿರಲಿ, ಅಪಾಯಿಂಟ್ ಆಗಿ ಲಾನಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥ ಇದ್ರಲ್ಲಿ ಯಾವ್ದು ಇರೋದಿಲ್ಲ. ಸೊ ಒಟ್ಟಾರೆ ಇದು ಒಂದು ಹೊಸದಾಗಿ ತಂದಿರತಕ್ಕಂಥ ಬಿಲ್ ಸಭಾಧ್ಯಕ್ಷರೇ. ಈ ವೆರಿಫಿಕೇಶನ್ ಆಫ್ ಫೀ ಏನಿದೆ, payment and verification fee verification ಸಿಸ್ಟಮ್ನ ಲಾಗು ಮಾಡ್ತೀವಿ. ಅದರಿಂದ ಯಾರಿಗೆ ಎಷ್ಟು ದುಡ್ಡಾಗುತ್ತೆ, ಅವ್ನು ಎಷ್ಟು ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಮುಂದೆ ಇದು ನಮ್ಮ ಬೋರ್ಡಿಗೆ ಬರುತ್ತೆ. ಅದರ ಮುಖಾಂತರ ಅವರಿಗೆ ನಾವು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ನ ಮಾಡ್ತೀವಿ ಸಭಾಧ್ಯಕ್ಷ.
ಸರ್. ಕೂತಿದ್ದಾರೆ, ಆ ಟೈ ಹಾಕೊಂಡು ಕೂತಿರೋ ಮಕ್ಕಳುಗಳೆಲ್ಲ.
ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಸ್ವಲ್ಪ ಕಾಲ ಲೇಬರ್ ಮಿನಿಸ್ಟರ್ ಆಗಿದ್ದೆ, ಕಾರ್ಮಿಕ ಸಚಿವ ಆಗಿದ್ದೆ. ಆಗ ಮೊದಲು ಈ ಗಿಗ್ ವರ್ಕರ್ಸ್ದು ಪರಿಸ್ಥಿತಿನ ಅರಿತು ಅವತ್ತು ಆ ಆರ್ಗನೈಸೇಷನ್ಸ್ನ ಮತ್ತೆ ಗಿಗ್ ವರ್ಕರ್ಸ್ ರೆಪ್ರೆಸೆಂಟೇಟಿವ್ಸ್ ಕರೆದು, ಆಗ ಮಣಿವಣ್ಣನ್ನು ನಮ್ಮ ಲೇಬರ್ ಸೆಕ್ರೆಟರಿ ಆಗಿದ್ರು. ನಾವು ಬೀಜ ಹಾಕುದು, ಇವರ ಹಿತನ ನಾವು ಕಾಪಾಡಬೇಕು. ಯಾಕಂದ್ರೆ ಯಾವುದೇ ಆಡಳಿತಕ್ಕೆ ಒಂದು ಅಂತಃಕರಣ ಅನ್ನೋದೊಂದಿರಬೇಕು. ಇಂಥ ವರ್ಕರ್ಸ್ದು ಸೋಷಿಯಲ್ ಸೆಕ್ಯೂರಿಟಿ ನಾವು ನೋಡಬೇಕು ಅಂತ ನಾವು ಯೋಚನೆ ಮಾಡಿದ್ವು. ಇವತ್ತು ಸರ್ಕಾರ ತಂದಿರೋದು ಒಂದು ಬಹಳ ಒಂದು ಒಳ್ಳೆ ಯೋಜನೆ ಇದು. ಅವ್ರದ್ದು ಸುಮಾರು ನಾಲ್ಕು ಲಕ್ಷ ಅಂಡ್ ಪ್ಲಾಟ್ಫಾರ್ಮ್ ಬೇಸ್ಡ್ ಇವತ್ತು ಸರ್ವಿಸಸ್ ಏನಿದೆ, it is the new normal. ಇವತ್ತು ಎಲ್ಲರೂ ಕೂಡ ಸ್ವಿಗ್ಗಿನೋ, ಝೊಮ್ಯಾಟೋನೋ, ಬ್ಲಿಂಕಿಟ್ಟೋ ಬೇರೆ ಬೇರೆ ಇದೆ. ಅದರದ್ದು ಸಹಾಯ ತಗೊಂಡು ಇವತ್ತು ಮನೆಯಿಂದ ಆಚೆ ಹೋಗದೇನೆ ಮನೆ ಬಾಗಿಲಿಗೇನೆ ಮನೆ ಬಾಗಿಲಿಗೇನೆ ಇವತ್ತು ಸರ್ವಿಸ್ ಕೊಡೋದು ಇವತ್ತು it has become the practice. So ತಾವು ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಸೊ ಮೂವತ್ತೈದು ಲಕ್ಷ ಜನ ಇದರಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ರಾಜ್ಯದಲ್ಲಿ ಈಗಾಗಲೇ ಸುಮಾರು ನಾಲ್ಕು ಲಕ್ಷ ಜನ ಇದರಲ್ಲಿ directly, indirectly, part time or full time ಕೆಲಸ ಮಾಡ್ತಾ ಇದ್ದಾರೆ ಅಂತ ಏನ್ ಹೇಳಿದಾರೆ, ನಾನು ಒಪ್ಕೊಳ್ತೀನಿ. ಇದು ಬಹಳ ಒಂದು ಲೆಜಿಸ್ಲೇಷನ್. ನಮಗೆ ಒಂದು ಅಂತಂದ್ರೆ ನಿಮ್ಮ ಸೋಷಿಯಲ್ ಸೆಕ್ಯೂರಿಟಿ ಡೆಫಿನೇಷನ್ ಅಲ್ಲಿ means the measures of protection afforded to gig workers and platform workers to ensure access to health care. ಅವರ ಹೆಲ್ತ್ ಕೇರು, ಅವ್ರ ಓಲ್ಡ್ ಏಜ್ ಅಲ್ಲಿ ಏನ್ ಮಾಡಬೇಕು, ಇದನ್ನೆಲ್ಲಾನು ಕೂಡ ಮಾಡಿದ್ದೀರ. ನನಗೆ ಒಂದು ಅನ್ಸಿದ್ದು, ಸನ್ಮಾನ್ಯ ಸಭಾಧ್ಯಕ್ಷರೇ, ಸಚಿವರನ್ನ ಕೇಳ್ತೀನಿ. ಸೆಕ್ಷನ್ ಫೈವ್ ಅಂತ ಒಂದಿದೆ ನಿಮ್ದು, ಮೀಟಿಂಗ್ಸ್ ಆಫ್ the board.
ಆ ಮೀಟಿಂಗ್ಸ್ ಆಫ್ the board ಅಲ್ಲಿ ಫೈವ್ ಒನ್ ಏನಂತ ಹೇಳ್ತೆ, the board shall meet at such time and place and observe such rules of procedure for transaction of business at its meetings as may be prescribed ಅಂತ ಒಂದು ಹಾಕಿದ್ದೀರಾ. ಅದರಲ್ಲಿ ಒಂದು ಪ್ರೊವೈಸೋ ಇದೆ, provided that the board shall meet at least once quarterly. It is mandatory. Provided that the board shall meet at least once quarterly. Next ಏನ್ ಹೇಳ್ತೀರಾ ಅಂದ್ರೆ, provided further that the chairperson may convene a meeting of the board once in a quarterly apart upon written request for from one fourth members of the board. ಈಗ ಕ್ವಾರ್ಟರ್ಲಿ ಭೇಟಿ ಮಾಡಲೇಬೇಕು ಅಂತ ಇರುವಾಗ is it not redundant? ಮತ್ತೆ ನೀವು ಹೇಳ್ತೀರಾ may convene a meeting of the board once in a quarterly, ಅಂದ್ರೆ ಬಿಫೋರ್ ಕ್ವಾರ್ಟರ್ಲಿ ಒಂದು ಮೀಟಿಂಗ್ ಮಾಡೋದಕ್ಕೆ ಕಾರಣ ಅದನ್ನ ಕ್ಲಾರಿಫಿಕೇಶನ್ ಕೊಡಬೇಕು. ಆಮೇಲೆ ಮೂರನೇದು, ನನಗೆ ಸಭಾಧ್ಯಕ್ಷರೇ ಈ ಸಮಯದಲ್ಲಿ ಈ ತರ ಒಂದು ಏನ್ ಗಿಗ್ ವರ್ಕರ್ಸ್ದು ಹಿತನ ಕಾಪಾಡಕ್ಕೆ ತಂದಿದ್ದಾರೆ, ಇದ್ರ ಜೊತೆನೆ ಆ ಉಪಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ. ಸರ್ ಸ್ವಲ್ಪ ಗಮನ ಕೊಡಿ. ಇವತ್ತು ಇವರೆಲ್ಲರೂ ಕೂಡ ಇವರೆಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರು, ಅನ್ಆರ್ಗನೈಸ್ಡ್ ವರ್ಕರ್ಸ್. ನಮ್ಮ ದೇಶದಲ್ಲಿ ಆರ್ಗನೈಸ್ಡ್ ವರ್ಕರ್ಸ್ ಇರೋದು not even five percent, major is unorganised ಇವ್ರದ್ದು. ಇದೇ ತರ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಸುಮಾರು ನಾಲ್ಕು ಲಕ್ಷ ಜನ, three point eight zero lakhs ಹೊರಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಹೊರಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಇವರು ವಿಶೇಷವಾಗಿ ಇಂಧನ ಇಲಾಖೆಯಲ್ಲಿ ಸ್ಟೇಷನ್ ಆಪರೇಟರ್, ಸ್ಟೇಷನ್ ಸಹಾಯಕರು, ಗ್ಯಾಂಗ್ಮನ್ ಇವರೆಲ್ಲರೂ ಕೂಡ ಅಪಾಯಕಾರಿ ಕೆಲಸನೇ ಮಾಡ್ತಾ ಇದ್ದಾರೆ. ಅವರ ಹಿತನೂ ಕೂಡ ಇವತ್ತು ನಾವು ಕಾಡ್ಬೇಕು. It's a big number, three point eight zero lakhs ಅಂತಂದ್ರೆ ಅವ್ರಿಗೆ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ, ಸಾಮಾಜಿಕ ಭದ್ರತೆ ಇದ್ದಿಲ್ಲ, ಏನೂ ಇಲ್ಲ. ಅದಕ್ಕೆ ಈ ಸಮಯದಲ್ಲಿ ನಾನು ಒಂದು ತಿದ್ದುಪಡಿನ ತಮಗೆ ಸೂಚಿಸ್ತಾ ಇದ್ದೀನಿ. You consider it. ಇವಾಗ ನೀವೇನು Karnataka platform based gig worker social security and welfare bill ಅಂತ ತಂದಿದ್ದೀರಾ, ಅದನ್ನ ಅಮೆಂಡ್ಮೆಂಟ್ ಮಾಡಿ ಕರ್ನಾಟಕ ವೇದಿಕೆ ಆಧಾರಿತ ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಹಾಗೂ ಹಾಗೂ ಹೊರಗುತ್ತಿಗೆ ನೌಕರರ ಕಲ್ಯಾಣ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತೈದು ಎಂದು ಕರೆಯತಕ್ಕದ್ದು. Small amendment. ಆಮೇಲೆ ಸೆಕ್ಷನ್ ಟೂ ನಲ್ಲಿ ಒಂದು ಸೇರಿಸಬೇಕು, ಹೊರಗುತ್ತಿಗೆ ಕಾರ್ಮಿಕ ಎಂದರೆ ಕರ್ನಾಟಕ ಸರ್ಕಾರದ ಇಲಾಖೆಯಲ್ಲಿ ಅಥವಾ ಇಲಾಖೆ ಯಾವುದಾದರೂ ಅಧೀನ ಸಂಸ್ಥೆಯಲ್ಲಿ, ಸರ್ಕಾರದ ಕಂಪನಿಗಳಲ್ಲಿ, ವಿಶ್ವವಿದ್ಯಾನಿಲಯಗಳು, ಶಾಸನಬದ್ಧ ಪ್ರಾಧಿಕಾರಗಳು, ನಿಗಮ ಮಂಡಳಿಗಳು, ಇತರ ವೈದ್ಯಕೀಯ ಕಾಲೇಜುಗಳು, ಸರ್ಕಾರಿ ನರ್ಸಿಂಗ್ ಕಾಲೇಜುಗಳು ಮುಂತಾದ ಸಂಸ್ಥೆಗಳ ನೌಕರ ಸಿಬ್ಬಂದಿ. ಒಂದು ಹೊಸ ಕಾಲಮನ್ನು ಸೇರಿಸಿ ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವ ಕಾರ್ಮಿಕರನ್ನು, ನೌಕರರನ್ನು, ಸಿಬ್ಬಂದಿಯನ್ನು ಗಂಭೀರ ಸ್ವರೂಪದ ಆರೋಪಗಳ ವಿಚಾರಣೆಯ ನಂತರವೇ ಸೇವೆಯಿಂದ ವಜಾತಗೊಳಿಸತಕ್ಕದ್ದು. ಇದ್ದಕ್ಕಿದ್ದಾಗೆ ಕಳಿಸ್ಬಿಡೋದಲ್ಲ. One fine day he will be lift off criteria, ಮಾರನೇ ದಿವಸ ಕಳ್ಸೋದು. ನೀವೇನ್ ಹೇಳಿದ್ರಿ ಇವತ್ತು ಅವ್ರದ್ದು ಇದ್ದಕ್ಕಿದ್ದಂಗೆ ಕಳ್ಸೋದನ್ನ ನಾವು ತಡಿತಾ ಇದ್ದೀವಿ ಅಂತ. ಈ ನೌಕರರಿಗೆ ಸೇವಾ ಭದ್ರತೆ ನೀಡಲು ವಿಮಾ ಪರಿಹಾರ, ಆರೋಗ್ಯ ಚಿಕಿತ್ಸಾ ವ್ಯವಸ್ಥೆ, ಕ್ಷೇಮ ನಿಧಿ ಆಧಾರಿತ ಪಿಂಚಣಿ ವ್ಯವಸ್ಥೆಗಳನ್ನು ಕಡ್ಡಾಯವಾಗಿ ಒದಗಿಸಬೇಕು. ಅಪಾಯಕಾರಿ ಸೇವೆ ಸಲ್ಲಿಸುವ ನೌಕರರನ್ನು ಒಳಗುತ್ತಿಗೆಗೆ ಒಳಪಡಿಸಬೇಕು. ಅಪಾಯಕಾರಿ ಸೇವೆ ಸಲ್ಲಿಸುವ ನೌಕರನ್ನು ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಹೊರಗುತ್ತಿಗೆ ಮೇಲೆ ನೇಮಕಾತಿ ಮಾಡಿಕೊಳ್ಳಬಾರದು ಎಂದು ಕೋರುತ್ತೇನೆ ಅಂತ ಒಂದು ತಿದ್ದುಪಡಿನ ತಮ್ಮ ಮೂಲಕ ಸರ್ಕಾರಕ್ಕೆ ನಾನು ಕೊಡ್ತೀನಿ, ತೋಳ್ಬೇಕು. ಸೊ ಈ ದೃಷ್ಟಿಯಿಂದ it's a very very progressive legislation legislation ತಾವೇನು ರೂಲ್ಸ್ ಮಾಡುವಾಗ ರೂಲ್ಸ್ ಮಾಡುವಾಗ ಇನ್ನಷ್ಟು ಕನ್ಸಲ್ಟೇಷನ್ ಮಾಡ್ಬಿಟ್ಟು ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. I welcome it.
ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಗಿಗ್ ವರ್ಕರ್ಸ್ ಅನುಕೂಲಕ್ಕಾಗಿ ಈಗೇನು ಕಾನೂನನ್ನು ತೆಗೆದುಕೊಂಡು ಬರ್ತಿದ್ದೀರಿ, ಅದನ್ನು ನಾನು ಸ್ವಾಗತ ಪಡಿಸ್ತೇನೆ.
ಇಲ್ಲ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರ ಇದನ್ನು ಪಾರ್ಲಿಮೆಂಟ್ದಲ್ಲಿ social security code on social security act ಅಂತ ಅದನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತೆಗೆದುಕೊಂಡು ಬಂದಿತ್ತು. ಈಗಾಗಲೇ ಮಂತ್ರಿಗಳು ಹೇಳಿದಂಗೆ ನೀತಿ ಆಯೋಗದ ಒಂದು ಸಂಖ್ಯೆ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರ ತನಕ ದೇಶದ ಸುಮಾರು four point one percent workers, ಅಂದ್ರೆ I think two point five crores workers gig workers ಆಗಿರ್ತಾರೆ. ಇದು ಭಾಳ ಅಂದ್ರೆ ಭಾಳ ದೊಡ್ಡ ಸಂಖ್ಯೆ. ಅವರ ಕಾಳಜಿಗಾಗಿ ಈಗ ಆಲ್ರೆಡಿ ಬಿಹಾರ್ ಮತ್ತು ರಾಜಸ್ಥಾನ ರಾಜ್ಯಗಳು ಇದು ಕಾನೂನನ್ನು ತೆಗೆದುಕೊಂಡು ಬಂದಿದ್ದಾರೆ. ಅದ ಮೇಲ್ಪಂಕ್ತಿಯನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೂಡ ಹಾಕ್ತಿರೋದು ಬಹಳ ಒಳ್ಳೆಯ ವಿಚಾರ. ಇದರಲ್ಲಿ ಒಂದೆರಡು ವಿಷಯಗಳನ್ನು ನಾನು ಮಂತ್ರಿಗಳ ಗಮನಕ್ಕೆ ತೆಗೆದುಕೊಂಡು ಬರಕ್ಕೆ ಇಚ್ಛೆ ಪಡ್ತೇನೆ. ಇದು ನೀವೇನು ಕಾಂಟ್ರಿಬ್ಯೂಷನ್ ತೆಗೆದುಕೊಂಡ್ ಬರ್ತೀರಿ, ಈ ಕಾಂಟ್ರಿಬ್ಯೂಷನ್ ಐತಲ್ಲ, ಊಬರು, ಓಲಾ ಈ ಟೈಪ್ ಕಂಪ್ನಿಗಳು ಅವ್ರು ತಮ್ಮ ಇದರಿಂದ ಡಿಡಕ್ಟ್ ಮಾಡಿ ನಿಮ್ಗೆ ಕೊಡ್ತಿರ್ಬೋ ಕೊಡ್ಬೋದು. ಆದ್ರೆ ಸರ್ಟನ್ ಪ್ಲಾಟ್ಫಾರ್ಮ್ಸ್ ಅದಾವ, ರ್ಯಾಪಿಡೋ ಐತಿ, ನಮ್ಮ ಯಾತ್ರಿ, ಅಲ್ಲೇ ಅವ್ರೇನು ಚಾರ್ಜ್ ಮಾಡೋದೇ ಇಲ್ಲ, ರ್ಯಾಪಿಡೋನು ಚಾರ್ಜ್ ಮಾಡೋದಿಲ್ಲ, ನಮ್ಮ ಯಾತ್ರಿ ಅವರು ಚಾರ್ಜ್ ಮಾಡೋದಿಲ್ಲ, ಡೈರೆಕ್ಟ್ಲಿ ಕಸ್ಟಮರ್ ದುಡ್ಡು ಕೊಡ್ತಾರೆ. ಅಲ್ಲಿ ಇದನ್ನ ಯಾವ ರೀತಿ ನೀವು ಕಾಳಜಿ ತೊಗೊಂತೀರಿ ನೋಡಬೇಕು, ಅದನ್ನ ಫೀಸ್ ಹೆಂಗೆ ಕಲೆಕ್ಟ್ ಮಾಡ್ತೀರಿ. ಅದೇ ರೀತಿ ಊಬರ್ ಐತಲ್ಲ, ಟ್ಯಾಕ್ಸಿ ಇದ್ರೆ ಅವರು ನಿಮ್ಗೆ ಕೊಡ್ತಾರೆ. ಊಬರ್ ಆಟೋ ರಿಕ್ಷಾ ಏನಿದೆ ಅಲ್ಲ, ಅಲ್ಲಿ ಪೇಮೆಂಟ್ ಐತಲ್ಲ, ಡೈರೆಕ್ಟ್ಲಿ ಕಸ್ಟಮರ್ ಕೊಟ್ಬಿಡ್ತಾನೆ ಆಟೋ ರಿಕ್ಷಾದವ್ರಿಗೆ. ಅಲ್ಲಿ ಅಂತಲ್ಲೇ ನೀವು ಹೆಂಗೆ ಕಾಂಟ್ರಿಬ್ಯೂಷನ್ ಮಾಡ್ತೀರಿ ಅದನ್ನೊಂದು ಸ್ವಲ್ಪ ಇದನ್ನು ಕ್ಲಾರಿಫಿಕೇಶನ್ ಮಾಡ್ರಿ. ಆಮೇಲೆ ಇದು ವೇರಿಯಬಲ್ ರೇಟ್ಸ್ ಆಫ್ ಕಾಂಟ್ರಿಬ್ಯೂಷನ್ ಏನಿದೆ ಅಲ್ಲ, ಇದ್ರ ಬಗ್ಗೆ ವಿಚಾರ ಮಾಡ್ರಿ. ಯಾಕಂದ್ರೆ ಈಗ ಜಿ ಎಸ್ ಟಿಯಲ್ಲಿ ಕೂಡ ಈಗ ಅದು ವೇರಿಯಬಿಲಿಟಿ ಕಡಿಮೆ ಮಾಡ್ತಾ ಇದ್ದಾರೆ. The moment you bring in variability, ಇಲ್ಲೇ ಮತ್ತೆ ಇದು ಕರಪ್ಷನ್ನಿಗೆ ಅನುಕೂಲ ಆಗ್ತೈತಿ. ಯಾವ ಸರ್ಟನ್ ಆರ್ಗನೈಸೇಷನಿಗೆ ಒನ್ ಪರ್ಸೆಂಟು ಅವ್ರು ನಮ್ಗೆ ಒಂದೇ ಪರ್ಸೆಂಟ್ ಮಾಡ್ರಿ ಅಂತ ಹೇಳ್ತಾರೆ, ಇನ್ನೊಬ್ರು ಐದು ಪ ಇವ್ರು ನಿಮ್ಮ ಡಿಪಾರ್ಟ್ಮೆಂಟ್ದವ್ರು ಐದು ಪರ್ಸೆಂಟ್ ಅಂತ ಹೇಳ್ತಾರೆ, ಮತ್ತೆ ಅಲ್ಲಿ ನೆಗೋಸಿಯೇಷನ್ ಶುರು ಆಗ್ತಾವೆ. ಆ ಟೈಪ್ ಆಗ್ದಂಗೆ ಇದಕ್ಕೆ ಏನಾದರೂ ಒಂದು ಒಂದು ಫಿಕ್ಸ್ಡ್ ಪರ್ಸೆಂಟೇಜ್ ಇಡೋದು ಒಳ್ಳೇದು ಅನಿಸ್ತೈತಿ. ಆಮೇಲೆ ಇದೇನು ಅಶ್ ನಮ್ಮ ಸುರೇಶ್ ಕುಮಾರ್ ಅವರು ಸಜೆಷನ್ ಮಾಡಿದರು, ಭಾಳ ಒಳ್ಳೆ ಸಜೆಷನ್ ಐತಿ. ಅದು ಕೇವಲ ಸರ್ಕಾರಿ ಔಟ್ಸೋರ್ಸ್ ಅಷ್ಟೇ ಅಲ್ಲ, ಪ್ರೈವೇಟ್ದಲ್ಲಿ ಕೂಡ ಏನು ಔಟ್ಸೋರ್ಸ್ ಇದೆ ಅದನ್ನು ಕೂಡ ಅದರಲ್ಲಿ ಇನ್ಕ್ಲೂಡ್ ಮಾಡ್ಕೋರಿ ಅಂತ ನಾವು ವಿನಂತಿ ಮಾಡಿಕೊಂಡು, ಒಟ್ಟಾರೆ ಇದೊಂದು ಒಳ್ಳೆ ಕಾನೂನು, ಇದನ್ನು ತೆಗೆದುಕೊಂಡು ಬಂದಿದ್ದಕ್ಕೆ ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಓಕೆ, ರಾಮಮೂರ್ತಿ ರಾಮಮೂರ್ತಿ
ಮಾನ್ಯ ಅಧ್ಯಕ್ಷರೇ, ಇವತ್ತು ಗಿಗ್ ಕಾರ್ಮಿಕರ ಬಗ್ಗೆ ಬಹಳ ಒಳ್ಳೆಯ ಒಂದು ಕೆಲಸವನ್ನು ಕಾರ್ಮಿಕ ಸಚಿವರು ಮಾಡಿದ್ದಾರೆ. ಅದಕ್ಕೆ ಸ್ವಾಗತವನ್ನು ಮಾಡ್ತಾ ಒಂದು ಎರಡು ಮೂರು ವಿಷಯಗಳ ಬಗ್ಗೆ ಮಾಹಿತಿ ತಗೋಬೇಕು ಮತ್ತು ಒಂದು ಒಳ್ಳೆಯ ಒಂದು ಸಲಹೆಯನ್ನು ಕೊಡಬೇಕು ಅಂತ ನಾನು ಅವರಲ್ಲಿ ನಾನು ಕೇಳ್ಕೊತೀನಿ. ನಾನು ಇವತ್ತು ಗಿಗ್ ಕಾರ್ಮಿಕರು ಅಂತ ಕೇಳಿದೆ, ಏನು ಗಿಗ್ ಕಾರ್ಮಿಕರು ಯಾವುದು ಅಂತ. ಅಸಂಘಟಿತ ಕಾರ್ಮಿಕರು ಬೇರೆ, ಗಿಗ್ ಕಾರ್ಮಿಕರು ಬೇರೆ ಅಂತ ಹೇಳಿದ್ರು. ಇವತ್ತು ಏನಾಗಿದೆ ಪರಿಸ್ಥಿತಿ ಅಂತಂದರೆ, ನಾಲ್ಕು ಲಕ್ಷ ಜನ ಇದ್ದಾರೆ ಬೆಂಗಳೂರಿನಲ್ಲಿ. ಸುಮಾರು ಎರಡು ಎರಡೂವರೆ ಲಕ್ಷ ಜನ ಗಿಗ್ ಕಾರ್ಮಿಕರು ಕೆಲಸ ಮಾಡ್ತಾರೆ. ಆದರೆ ಇದು ವಿಧೇಯಕ ತಗೋಬೇಕು ಅಂದರೆ ಕನ್ನಡಿಗರು ಕನ್ನಡಿಗರು ಎಷ್ಟಿದ್ದಾರೆ, ಹೊರರಾಜ್ಯ ಕೂಡ ಅಷ್ಟೇ ಜನ ಇದ್ದಾರೆ, ಹೊರರಾಜ್ಯದರಿದ್ದಾರೆ. ಆದರೆ ಈ ಒಂದು ವ್ಯವಸ್ಥೆ ಕನ್ನಡಿಗರಿಗೆ ಸಿಗಬೇಕು ಅಂತ ನಾವು ಮನವಿಯನ್ನು ಮಾಡ್ಕೊತೀನಿ. ಯಾಕೆಂದರೆ ನಾವು ಕರ್ನಾಟಕದ ಅಸೆಂಬ್ಲಿಯಲ್ಲಿ ಮಾಡಬೇಕು ಅಂದಾಗ ಪ್ರಾಮುಖ್ಯತೆ ಮೊದಲು ನಾವು ಕನ್ನಡಿಗರಿಗೆ ಕೊಡಬೇಕು. ಇವತ್ತು ಒಂದು ವಾರ ಕೆಲಸ ಮಾಡ್ತಾರೆ, ಮತ್ತೆ ಅವ್ರು ಹೊಟ್ಬಿಡ್ತಾರೆ. ಆದರೆ ಕನ್ನಡಿಗರಿಗೆ ಒಂದು ಅವಕಾಶವನ್ನು ಮಾಡಬೇಕು ಅಂತ ಕೇಳಿ ಇದರಲ್ಲಿ ಪರಿಭಾಷೆಗಳು ಪರಿಭಾಷೆಯಲ್ಲಿ ಎರಡನೇ ಪೇಜಲ್ಲಿ ಸಾಮಾಜಿಕ ಭದ್ರತೆ ಅಂತ ಇದೆ. ಸಾಮಾಜಿಕ ಭದ್ರತೆ ಅಂದರೆ ಗಿಗ್ ಕಾರ್ಮಿಕರು, ವೇದಿಕೆಯ ಕಾರ್ಮಿಕರು, ವಿಶೇಷವಾಗಿ ವಯಸ್ಸಾದ, ನಿರುದ್ಯೋಗದ, ಅನಾರೋಗ್ಯದ ಅಸಮರ್ಥರು, ಮತ್ತೆ ಗಾಯಗೊಂಡರು, ಮತ್ತೆ ಪ್ರಸೂತಿಯಾದ ಯಾರಿಗೆ ಮಕ್ಕಳು ಮರಿದ ಪ್ರಸೂತಿಯಾದವ್ರಿಗೆ ಅವರಿಗೆ ನಾವು ಅನ್ನ ಸಂಪಾದನೆಯಲ್ಲಿ ನಷ್ಟವಾದ ಸಂದರ್ಭದಲ್ಲಿ ಆರೋಗ್ಯ ರಕ್ಷಣೆ ಮಾರ್ಗವನ್ನು ಕೊಡ್ತೀವಿ ಅಂತ ನಾವು ನಮ್ಮನ್ನು ಮನವಿ ಮಾಡ್ಕೊತೀವಿ.
ಅಶೋಕ್ ಅಶೋಕ್ ಅವರೇ,
ಇವರೆಲ್ಲರೂ ಕೂಡ ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಬೇಕು.
ಇ ಎಸ್ ಐ ಎಲ್ಲ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರಿಗೆ ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಇದನ್ನ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ತೀನಿ.
ಓಕೆ,
ಇವತ್ತು ಇದ್ರ ಜೊತೆಗೆ ಹೋಟೆಲ್ ಕಾರ್ಮಿಕರು, ಅವರು ಕೂಡ ಅಸಂಘಟಿತ ಕಾರ್ಮಿಕರು. ಪೆಟ್ರೋಲ್ ಬ್ಯಾಂಕಲ್ಲಿ ಕೆಲಸ ಮಾಡುವಂಥವ್ರು, ಅವರು ಕೂಡ ಅಸಂಘಟಿತ ಕಾರ್ಮಿಕರು. ಯಾರ್ಯಾರು ಇವತ್ತು ಅಸಂಘಟಿತ ಕಾರ್ಮಿಕರು ಅಂತಂದ್ರೆ ಇವತ್ತು ಸಣ್ಣ ಸಣ್ಣ ಅಸಂಘಟಿತ ಕಾರ್ಮಿಕರು ಕೂಡ ಇದಕ್ಕೆ ಸೇರ್ಸ್ಕೊ. ನೀವು ಹೇಳಿದ್ರಿ ಲಾರಿ ಸ್ಟೇಟ್ ತಗೊಂತಾ ಇದೀವಿ, ಬೇರೆ ಬೇರೆ ತಗೊಂತಾ ಇದೀವಿ ಅಂತ. ಆದ್ರೆ ಅಸಂಘಟಿತ ಕಾರ್ಮಿಕರು ಯಾರ್ಯಾರಿದ್ದಾರೆ ಎಲ್ಲವೂ ಕೂಡ ಇವರಿಗೆ ಬೆನಿಫಿಟ್ ಆಗಬೇಕು. ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಇವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾರು ಒಳ್ಳೆ ಕೆಲಸವನ್ನು ಇವತ್ತು ನೀವು ಮಾಡಿದ್ದೀರಾ, ಆ ದೃಷ್ಟಿಯಿಂದ ನಿಮಗೆ ಒಳ್ಳೇದಾಗಲಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.
ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಒಂದು ಈ ಒಂದು ಗಿಗ್ ವರ್ಕರ್ಸ್ ವಿಧೇಯಕವನ್ನೇನು ತಂದಿದ್ದಾರೆ, ಅದನ್ನು ಬಹಳ ಒಳ್ಳೆ ವಿಧೇಯಕ, ಸ್ವಾಗತಿಸುವಂಥದ್ದಾಗ್ತಿದೆ.
ಅಷ್ಟೇ ಹೇಳ್ಬೇಕಿತ್ತಲ್ಲ.
ಅದರಲ್ಲಿ ಬಹಳ ಮುಖ್ಯವಾಗಿ ಪ್ರಮುಖ ಅಂಶ ಏನು, ಕೇವಲ ಅಗ್ರಿಗೇಟರ್ಸಿಂದ ಮಾತ್ರ ಕಾಂಟ್ರಿಬ್ಯೂಷನ್ ತಗೊಳ್ಳುವಂಥದ್ದು ಆಗ್ತಿರೋದು, ಜೊತೆಯಲ್ಲೇ ಸರ್ಕಾರದಿಂದನೂ ಮ್ಯಾಚಿಂಗ್ ಕಾಂಟ್ರಿಬ್ಯೂಷನ್ ಸರ್ಕಾರದಿಂದನೂ ಕೊಡುವಂಥದ್ದು ಮಾಡಿದ್ರೆ ಭಾಳ ಒಳ್ಳೆಯದು. ಇನ್ನು ಹೆಚ್ಚಿನ ರೀತಿಯ ಆ ಒಂದು ಗಿಗ್ ವರ್ಕರ್ಸ್ಗೆ ಒಂದು ಸಾಮಾಜಿಕ ಭದ್ರತೆ ಕೊಡುವಂಥದ್ದಾಗುತ್ತೆ. ಇನ್ನೊಂದು ಸೇಫ್ಟಿ ಸ್ಟ್ಯಾಂಡರ್ಡ್ಸ್, ಸೇಫ್ಟಿ ಗೇರ್ಗಳನ್ನು ಇವತ್ತೇನು ಭಾಳಷ್ಟು ಅವರು ರಸ್ತೆಗಳಲ್ಲೇ, ರಸ್ತೆಗಳು ಅಷ್ಟು ಸುರಕ್ಷಿತವಾಗಿಲ್ಲ. ಯಾಕೆಂದರೆ ಎಲ್ಲ ಟೂ ವೀಲರ್ಗಳಲ್ಲಿ ಭಾಳ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ. ಟೈಮ್ ಲೈನ್ ಟೈಮ್ ಟೈಮ್ ಲೈನ್ಗಳು ಎರಡು ನಿಮಿಷ, ಹತ್ತು ನಿಮಿಷ, ಈ ರೀತಿ ಭಾಳಷ್ಟು ಟೈಮ್ ಲೈನ್ಸ್ಗಳನ್ನ ಏನೋ ಭಾಳ ಎಮರ್ಜೆನ್ಸಿಗಳಿದೆ ಅನ್ನುವಂಥ ರೀತಿಯಲ್ಲಿ ಪಾಪ ಅವರಿಗೆ ಒತ್ತಡ. ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿ ತುಂಬ ಕಾಂಪಿಟೇಷನ್ ಇಟ್ಕೊಂಡಿದ್ದಾರೆ. ನೀವು ಅರ್ಧ ಗಂಟೆಗೆ ಡೆಲಿವರಿ ಮಾಡಿದ್ರೆ ನಾನು ಹದಿನೈದು ನಿಮಿಷಕ್ಕೆ ಮಾಡ್ತೀನಿ, ಹದಿನೈದು ನಿಮಿಷಕ್ಕೆ ಮಾಡ್ತೀನಿ ಅಂದರೆ ಇನ್ನೊಬ್ಬ ಹತ್ತು ನಿಮಿಷ, ಈ ರೀತಿ ಪ್ರೆಷರು ತುಂಬ ಭಾಳಷ್ಟು ಬಿಲ್ಡ್ ಆಗ್ತಿರುವಂಥದ್ದಿದೆ. ಹಾಗಾಗಿ ಇವತ್ತು ಆ ಒಂದು ನೌಕರರಿಗೆ ಸೇಫ್ಟಿ ಗೇರ್ಸ್, ಸೇಫ್ಟಿ ಗೇರ್ ಅನ್ನುವಂಥದ್ದೇ ಇಲ್ಲ. ತುಂಬ ಜನ ಮನ್ಸಿಗೆ ಬಂದಾಗೆ ಹೆಲ್ಮೆಟು ಇರಲ್ಲ, ಕಾಲ್ಗಳಿಗೆ ರಕ್ಷಣೆ ಆಗುವಂಥದ್ದು, ಆ ಡ್ರೆಸ್ಗಳು, ಆ ಯಾವುದೇ ಬೇಕೋ ಸೇಫ್ಟಿ ಗೇರ್ಸ್ಗಳು ಬಳಕೆ ಆಗ್ತಿರೋವಂಥದ್ದಿಲ್ಲ.
ಅಲ್ಲ, ಹಾಕೋದಿಲ್ಲ, ಇದೆ.
ಹಾಗಾಗಿ ಆ
ಅವರು ಸ್ವಯಂ ಪ್ರೇರಿತ ಹಾಕೊಳ್ಬೇಕಲ್ಲ.
ಹಾಕ್ಕೊಳ್ಳೋಕ್ಕೆ ಅವ್ರಿಗೆ ನಿಮಗೆ ಗೊತ್ತಿದೆ, ಎಲ್ಲಿವರೆಗೂ ನಾವು ಒದಗಿಸ್ಲಿಕ್ಕೆ ಅಥವಾ ಏನಾದ್ರು ಒಂದು ಸಿಸ್ಟಮ್ನ ತಾವು ಹೇಳೋದು ಕರೆಕ್ಟ್ ಇದೆ, ನಮ್ಮಲ್ಲಿ
ಆ ಕಂಪ್ನಿನಲ್ಲಿ ತೋರಿಸ್ಬೇಕು.
ಅದನ್ನು ಅನುಷ್ಠಾನ ಮಾಡಿ ಕಂಪ್ನಿಗಳ ಮೇಲೂ ಬೇಕಾರೆ, because we can bring responsibility, ಆ ಕಂಪ್ನಿಗಳನ್ನೇ ಇನ್ಸಿಸ್ಟ್ ಮಾಡ್ಬೋದು ನೌಕರರಿಗೆ. ಯಾಕೆಂದರೆ ತುಂಬ ಸಲ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ನನಗೇನು ಆಗಲ್ಲ, ನಾವು ನಮಗೆ ನಾವು ಅನ್ಕೋತೀವಿ, ನಾವು ಸೂಪರ್ ಮ್ಯಾನ್ ಅನ್ಕೊತೀವಿ, ಯಾರಿಗೋ ಆದರೆ ನನಗಾಗಲ್ಲ ಅಂತ. ಯಾಕೆಂದರೆ ನನಗೆ ಭಗವಂತ I am the most blessed person ಅಂತ ಪ್ರತಿಯೊಬ್ಬರು ನಾವು ಅನ್ಕೊಳ್ತೀವಿ. ಹಾಗಾಗಿ ಇವತ್ತು ಅದಕ್ಕೆಲ್ಲ ಒಂದು ಕಡೆ ನಿರ್ಲಕ್ಷ್ಯ ಮಾಡೋಂಥದ್ದಾಗುತ್ತೆ. ದಯವಿಟ್ಟು ನಾನು ಸರ್ಕಾರಕ್ಕೆ ಏನು ಅಂದರೆ, ಇದರಷ್ಟು ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಸರ್, ನಿಜಕ್ಕೂ ಇಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗೋದು ಫ್ಲೆಕ್.
ಅದೇ ನಾನು ಹೇಳಿದಲ್ಲ. ಯಾ ಯಾ
ಯಾವುದೇ ಟೈಮ್ನಲ್ಲಿ ಬೇಕಾದ್ರೆ ಬಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ. ಹಾಗಾಗಿ ನಾನು ನಮ್ಮ ಸಂತೋಷ್ ಲಾಡ್ರಲ್ಲಿ ಕೇಳ್ಕೊಳ್ಳೋದು, ಇದು ಗ್ರೇಟ್ ಆಪರ್ಚುನಿಟಿ ಮತ್ತು ಇದನ್ನ ಲೋಕಲ್ ಜನ, ಸ್ಥಳೀಯ ಜನ ಇದನ್ನ ಫ್ಲೆಕ್ಸಿಬಲ್ ಆಗಿ ವರ್ಕ್ ಮಾಡ್ಬೋದು. ಹೌಸ್ ವೈಫ್ಗಳೆಲ್ಲ, ಹೋಮ್ ಮೇಕರ್ಸ್ ಏನಿದಾರೋ ಅವರೆಲ್ಲ ಇಂಥ ಒಂದು ಉದ್ಯೋಗ ಮಾಡೋ ಮೂಲಕ ಇನ್ನೊಂದಿಷ್ಟು ಆದಾಯಗಳನ್ನ ಫ್ಲೆಕ್ಸಿಬಲ್ ಅವರ್ಸ್ನಲ್ಲಿ ಕೆಲಸ ಮಾಡಲಿಕ್ಕೂ ಸಾಧ್ಯವಾಗುತ್ತೆ.
ಅಧ್ಯಕ್ಷರೇ,
ಇದಕ್ಕೆ ಪೂರಕವಾಗಿ ಒತ್ತನ್ನು ಕೊಡಲಿಕ್ಕೆ ಬೇಕಾಗಿರುವಂಥ ಇಂಡಕ್ಷನ್, ಅವ್ರಿಗೆ ಬೇಕಾಗಿರೋ ತರಬೇತಿ ಮತ್ತು ನಮ್ಮ ವಿವಿಧ ಏನು ಕಾರ್ಪೊರೇಷನ್ಸ್ಗಳಿದಾವೆ, ನಿಗಮಗಳಿದಾವೆ, ಈ ಮಹಿಳಾ ನಿಗಮ ಇದೆ ಅಥವಾ ಬ್ಯಾಕ್ವರ್ಡ್ ಕ್ಲಾಸ್ ಬೇರೆ ಬೇರೆ ಇದೆ, ಅವೆಲ್ಲವೂ ಕನ್ವರ್ಜ್ ಆಗಿ ನೀವು ಬೇರೆ ಬೇರೆಯವ್ರನ್ನ ಬೋರ್ಡಲ್ಲಿ ತಗೊಳ್ಳೋಂಥದ್ದು ಮಾಡಿದ್ದೀರಾ ಸರ್.
ಎಸ್,
ಪರಿಶಿಷ್ಟ ಜಾತಿ ಪಂಗಡ ಮತ್ತು ಬೇರೆ ಬೇರೆಯವ್ರನ್ನೆಲ್ಲನೂ ಈ ಕಾರ್ಪೊರೇಷನ್ ಅಡಿಯಲ್ಲಿ ತಂದು ಇವ್ರಿಗೆ ಬೇಕಾಗಿರುವಂಥ ವಾಹನಗಳು ಇನ್ನೊಂದು ಮತ್ತೊಂದು ಲೋಕಲ್ ಪೀಪಲ್ಗೆ ಇವತ್ತು ಎಲ್ಲೋ ಯಾವುದೋ ಊರಿಂದ ಬರ್ತಾರೆ, ಯಾವುದೋ ಊರಿಂದ ಬರ್ತಿದ್ದಾರೆ, ಯಾವುದೋ ಊರಿಂದ ಬರೋದಕ್ಕಿಂತ ಇಲ್ಲಿ ಸ್ಥಳೀಯವಾಗಿ ಲಕ್ಷಾಂತರ ಜನಕ್ಕೆ ಅಡಿ because whatever income they are able to earn, ಇದನ್ನು ಇನ್ಕ್ರೀಸ್ ಮಾಡ್ಬೋದು.
ಆಯ್ತು, ಬರೀ ಪಾಯಿಂಟಿಗೆ ಬನ್ನಿ. ಓಕೆ,
ಸರ್ಕಾರನೂ ಕಾಂಟ್ರಿಬ್ಯೂಟ್ ಮಾಡಿ
ಅಶ್ವತ್ಥ ನಾರಾಯಣ ಅವರೇ, ಅಲ್ಲಿ ಹಳ್ಳಿ
ಆಯ್ತು
ಇದನ್ನ ಫೆಸಿಲಿಟೇಟ್ ಮಾಡ್ಕೊಳ್ಳಿ.
ಕಡೆಯಿಂದಲೂ ಬರ್ಲಿ ಸುಮ್ನಿರಿ, ಹಳ್ಳಿ ಕಡೆಯಿಂದಲೂ ಬರ್ಲಿ ಜನ, ಅಲ್ಲಿ ಪಾಪ
ಆಯ್ತು.
ಯಾ
ಉದ್ಯೋಗ ಇಲ್ಲ,
ನೀವು ಯಾಕೆ ನೀವು
ಅಲ್ಲ, ನಿಮ್ಮ ಹಳ್ಳಿಯಿಂದ
ಇಲ್ಲಿ ಬರ್ಲಿ
ಚರ್ಚೆ
ಬಂದ್ರೆ ಬಹಳ
ಬೆಂಗಳೂರಿಗೆ,
ಮಾಡ್ತೀರಿ?
ಸ್ವಾಗತ.
ಬಿಲ್ ಬಗ್ಗೆ ಚರ್ಚೆ ಮಾಡಿ ಶಿವಲಿಂಗ ಅವ್ರೆ.
ಬೆಂಗಳೂರು ಗ್ರೇಟರ್ ಬೆಂಗಳೂರು ಬದುಕ್ಲಿ.
ಈಗ ಬಿಲ್ ಸಂತೋಷ್ ಪ್ರೆಸೆಂಟ್ ಮಾಡಿದ್ದು, ಅವರು ಪ್ರೆಸೆಂಟ್ ಮಾಡಲಿಲ್ಲ.
ಗೌಡ್ ಶಿವಲಿಂಗೇಗೌಡ್ರೆ, ಅಲ್ಲ ಅಲ್ಲ ನಾನು ಹೇಳೋದು ಬೇರೆ ರಾಜ್ಯದಿಂದಾನೇ ಬರ್ತಾರೆ ಸರ್.
ಈಗ ಅವ್ರು ಆಯ್ತು, ನೀವು ಅವ್ರಿಗೆ ಉತ್ತರ ಕೊಡ್ತೀವಿ. ಈಗ ನೋಡಿ, ಬೇರೆ ಮಾತಾಡಿ. ಆಯ್ತು,
ನಾನು ನಮಗೇನು ಅಂದ್ರೆ ಸರ್, ಬಹಳ ಮುಖ್ಯವಾಗಿ ಲೋಕಲ್ ಇರೋವಂಥ ಜನಕ್ಕೆ ಪ್ರೊಡಕ್ಟಿವ್ ಮಾಡ್ಬೇಕು ಸರ್.
ಕೋನರೆಡ್ಡಿ ಅವರೇ, ಆಯ್ತು, ಹೇಳಿ ಪಾಯಿಂಟ್ ಹೇಳಿ. ನಾವು what is the suggestion?
Suggestion is give the more chances ಅಂದರೆ ಎನೇಬಲ್ ಮಾಡಿ ಅದನ್ನು ಫೆಸಿಲಿಟೇಟ್ ಮಾಡಲಿಕ್ಕೆ ಅನುಕೂಲಕರವಾಗಿ ಏನಂದರೆ ಇದಕ್ಕೆ ಪ್ರಯತ್ನಗಳು ಕಾನೂನಾತ್ಮಕವಾಗಿ ಅವರನ್ನು ಮೊಬಿಲೈಸ್ ಮಾಡಿ ಇಂಡಕ್ಟ್ ಮಾಡಲಿಕ್ಕೆ ರೀಚ್ ಔಟ್ ಮಾಡಿ ಕೆಲ್ಸಗಳು ಮಾಡಲಿ ಅಂತಲೂ ಕೇಳಿಕೊಂಡು ಸರ್ಕಾರನೂ Contribute ಮಾಡಲಿ.
Okay, ಅದು ನೋಟ್ ಮಾಡ್ತೀನಿ. ವೆರಿ ಗುಡ್. Okay, Umanath Kotian.
ಸರ್ಕಾರ cannot be just only a facilitator, even government should participate and contribute.
Okay, yes,
ಮಾನ್ಯ ಕಾರ್ಮಿಕ ಸಚಿವರು ತಂದಂತಹ ಕರ್ನಾಟಕ ವೇದಿಕೆ ಆಧಾರಿತ ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ವಿಧೇಯಕ ಇಪ್ಪತ್ತು ಇಪ್ಪತ್ತೈದಕ್ಕೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಬೇಗ ಫಾಸ್ಟ್ ಫಾಸ್ಟ್.
ಈಗಾಗಲೇ ನನ್ನ ಮತಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಎಂ ಎ ಸಿ ಝಡ್ ಇರ್ಬೋದು, ಎಂ ಆರ್ ಪಿ ಎಲ್ ಇರ್ಬೋದು, ಹಾಗೆಯೇ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಿವೆ. ಈ ಕಂಪನಿಗಳಲ್ಲಿ ಉದಾಹರಣೆಗೆ ಫಿಶ್ ಮಿಲ್ಲುಗಳಲ್ಲಿ ತುಂಬ ಫಿಶ್ ಮಿಲ್ಲುಗಳಲ್ಲಿ ಇವೆ. ಮಹಿಳೆಯರನ್ನಲ್ಲಿ ಬೇರೆ ಬೇರೆ ಕೂಲಿ ಕಾರ್ಮಿಕರಾಗಿ ಬಳಸ್ಕೊಳ್ತಾರೆ. ಅದೇ ಯಾವುದೇ ರೀತಿಯ ಆ ಕಾರ್ಮಿಕರಿಗೆ ಒಂದು ಇ ಎಸ್ ಐ ಆಗಲಿ, ಬದ್ ಇದು ಪಿ ಎಫ್ ಆಗಲಿ ಯಾವುದೇ ಅವರಿಗೆ ಅವರನ್ನು ನೋಂದಣಿ ಮಾಡಿಕೊಳ್ಳಿಲ್ಲ. ಈಗಾಗಲೇ ನನಗೆ ತುಂಬ ದೂರುಗಳು ಬಂದ ಹಿನ್ನೆಲೆಯಲ್ಲಿ ನಾನು ಕಾರ್ಮಿಕ ನಮ್ಮ ಲೇಬರ್ ಆಫೀಸರಿಗೆ ಕರೆದು ಮಾತಾಡಿದಾಗ ಅದು ನಮಗೆ ಬರೋದಿಲ್ಲ, ಎಂ ಎಸ್ ಸಿ ಝಡ್ ಒಳಗೆ ಅದು ಹಾಸನಕ್ಕೆ ಬರ್ತದೆ, ಹಾಸನದಲ್ಲಿ ಒಬ್ಬ ಎ ಸಿ ಇದ್ದಾರೆ ಅಂತ ಮಾಹಿತಿ ಬಂತು. ಅವರನ್ನು ಕರೆದು ಕರೆದು ಕೇಳುವಾಗ ಸಹ ಅವರು ಒಂದು ದಾರಿ ತಪ್ಪಿಸುವಂತ ಈಗ ನನಗೊಂದು ಮಾಹಿತಿಯನ್ನು ತಂದು ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಎಲ್ಲ ಕಡೆಗಳಲ್ಲಿ ನನಗೆ ಎಷ್ಟೆಷ್ಟು ಮಿಲ್ಲುಗಳಲ್ಲಿ ಎಷ್ಟೆಷ್ಟು ಕೂಲಿ ಕಾರ್ಮಿಕರಿದ್ದಾರೆ, ಎಷ್ಟು ವರ್ಷದಿಂದ ಎಂಟು ವರ್ಷದಿಂದ ಒಂಬತ್ತು ವರ್ಷದಿಂದ ಕೆಲಸ ಮಾಡುವವರಿಗೂ ಅಲ್ಲ ಭದ್ರತೆ ಅಲ್ಲಲ್ಲ, ಇದು ಭಾರಿ ಇಂಪಾರ್ಟೆಂಟ್.
ಅಲ್ಲಿ ಬಿಲ್ ಬಗ್ಗೆ ಮಾತಾಡಿ ಉಮನಾಥ್, ಈ ಬಿಲ್ ಬಗ್ಗೆ ಮಾತಾಡಿ.
ಕಾಂಟ್ರಾಕ್ಟ್ ಭದ್ರತೆ ಇಲ್ಲ ಅವರಿಗೆ, ಇ ಎಸ್ ಐ ಇಲ್ಲ, ಪಿ ಎಫ್ ಯಾವುದೂ ಇಲ್ಲ. ಅಂತ ಭದ್ರತೆ ಇಲ್ಲದಂತಹ ಕಾರ್ಮಿಕರಿಗೆ ಕೂಡಲೇ ಮಾಡಬೇಕು ಅಂತ ಹೇಳಿದಾಗ ಅವರಲ್ಲಿ ಹೋಗಿ ನೋಡಿದ್ರಂತೆ. ನೋಡಿದ್ರೆ ಕೆಲವು ಕಂಪನಿಗಳು ಮಾಡಿದ್ದಾರೆ, ನೂರಾರು ಹೆಣ್ಮಕ್ಕಳಲ್ಲಿ ಕೆಲಸ ಮಾಡ್ತಾರೆ, ಗಂಡು ಮಕ್ಕಳು ಕೆಲಸ ಮಾಡ್ತಾರೆ ಕೂಲಿ ಕಾರ್ಮಿಕರಾಗಿ.
ಓಕೆ,
ಏಳೆಂಟು ವರ್ಷದಿಂದಲೇ ಅವರಿಗೆ ಜೀವನದ ಭದ್ರತೆ ಇಲ್ಲ ಅಂತ ಹೇಳಿದ್ರೆ ಹೇಗೆ ಮಾಡೋದು?
ಆಯ್ತು ಹೇಳಿದ್ರಿ.
ಆದ್ದರಿಂದ ಮನೆ ಮಾನ್ಯ ಮಂತ್ರಿಗಳು ಇದನ್ನು ತಾವು ಗಮನದಲ್ಲಿಟ್ಟುಕೊಂಡು ಯಾರು ಕೆಲಸ ಜೀವನೋಪಾಯಕ್ಕಾಗಿ ಕೂಲಿ ಕಾರ್ಮಿಕರಾಗಿ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ದಿನವಾಹಿ ಸಂಬಳಕ್ಕೆ ಅಥವಾ ಒಂದಿಷ್ಟು ಅಂತ ಹೇಳಿಕೊಂಡು ಕೆಲಸ ಮಾಡ್ತಾರೋ ಅವರಿಗೆ ಜೀವನದ ಭದ್ರತೆ ಮತ್ತು ಇದನ್ನು ಒದಗಿಸಿಕೊಡ್ಬೇಕು ತಮ್ಮ ಇದರಲ್ಲಿ ಅಂತ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ.
ರಾಮಮೂರ್ತಿ ಮತ್ತೆ ಆಯ್ತಲ್ಲ. ಮುನ್ರಾಜ್ ನೆಕ್ಸ್ಟ್.